ಈ ಬದಿಗೆ ನೀರಿನ ಪ್ರಾಜೆಕ್ಟ್ಗಳನ್ನು, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನು ತಂತಂದು ರಾಶಿ ಹಾಕಿದಾರೆ ನೀವು ರಾಘಣ್ಣ, ಯಡಿಯೂರಪ್ಪರು ನೀವು. ಸೊ ಹಾಗಾಗಿ ಅದನ್ನ ಉಳಿಸ್ಕೊಳ್ಳುವಂಥ ಕೆಲಸ ನಾವು ಮಾಡ್ತೇವೆ. ಹೇಗೆ ಕೇಂದ್ರೆ, ಅಡ್ಡಾಕೋಕ್ ಹೋದರಿಗೆ ಕಾಲ್ ಮೆಟ್ಟುವಂಥ, ಕಾಲ್ ಮೇಲೆ ಜಪ್ಪುವಂಥ ಕೆಲಸ ನಾವು ಇಲ್ಲಿ ಮಾಡುತ್ತೆ. ಮೇಲ್ ಬಾಯಿ ಕಳುವತ್ತಿಗೆ ನೀವು ಅಧಿಕಾರಿಗಳಿಗೆ ಮೇಲಿನವರಿಗೆಲ್ಲ ಮಾತಾಡಿ ಸ್ಯಾಂಕ್ಷನ್ ಮಾಡಿ ನೀರು ಬಾಯಿಗೆ ಹಾಕಿ ಬಿಡಿ ಅಂತೇಳಿ ಹೇಳುವಂತ ಮಾತಾಡಿದೆ. ಪ್ರತಾಪಣ್ಣನಿಗೆ ಈಗಲೂ ನಾನು ಮಾತು ಕೊಡ್ತೇನೆ, ಹೋರಾಟದ ನೇತೃತ್ವದಲ್ಲಿ ಹಿರಿಯರಾಗಿ ನೀವಿದ್ದೀರಿ. ಇಡೀ ಸಿದ್ದಾಪುರ ಮತ್ತು ಈ ಭಾಗದ ಫಲಾನುಭವಿ ರೈತರು ನಾವೆಲ್ಲರೂ ಒಟ್ಟಿಗಿರ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ನನ್ನ ಪಕ್ಷದ ಅಜೆಂಡಾವನ್ನು ನಿಮ್ಮ ಎದುರಿಗೆ, ಹಿರಿಯರಾದಂಥ ನಿಮ್ಮ ಎದುರಿಗೆ ಹೇಳಲೇಬೇಕು, ನಾನು ಹೇಳ್ತೇನೆ. ಇದು ನಿಲ್ಲುವ ಹೋರಾಟ ಅಲ್ಲ, ಪರಿಹಾರದ ಹೋರಾಟ ಅಂತೇಳಿ ಹೇಳಿ. ನನಗೆ ನನ್ನ ಕಾರ್ಯಕರ್ತರು ಪ್ರಶ್ನೆ ಮಾಡ್ತಾರೆ, ಜೋರು ಮಾಡ್ತಾರೆ, ಕೂತದಕ್ಕೆ ನಿಂತದಕ್ಕೆಲ್ಲ ಹೋರಾಟ ಮಾಡ್ತಾರೆ, ಯಾಕೆ ಎಲ್ಲಿನೂ ಬರಲ್ಲ ಅನ್ಕೊಂಡು. ನಾನು ಹೇಳಿದೆ, ಕೂತದ್ದು ನಿಂತದಕ್ಕೆ ಹೋರಾಟ ಎಲ್ಲಿ ಮಾಡೋದಕ್ಕೆ ಅಂದ್ರೆ ಅಲ್ಲಿ ಕೂಕಂಬರ್ ಯಾರು ಇಲ್ಲ ಅಲ್ಲ. ಇದು ಯಾರ ಸಾಮ್ರಾಜ್ಯ? ಇದು ಯಾರ ಸಾಮ್ರಾಜ್ಯಕ್ಕೆ ಅಂದ್ರೆ ಹಸಿರು ಶಾಲ ಹಾಕೊಂಡು ವರ್ಷಗಟ್ಟಲೆ ಬೇಕಾದ್ರೆ ಕೂಕಂಬ ಪ್ರತಾಪ್ ಶೆಟ್ಟರ ಸಾಮ್ರಾಜ್ಯ ಇದು. ಇಲ್ಲ ನಾನು ಬಂದ್ಕೊಂಡು ಗಬ್ಕ ಕೂಕಂಡು ಗಬ್ಕ ಎದ್ದು ಹೊರ ಪ್ರತಾಪ್ ಶೆಟ್ಟರ್ ಕೂಕ ನೆಗೆಡ್ತಾರೆ. ಹಿಂಗಿನ ಸ್ವಲ್ಪ ಕಂಡಿನ ನಾನು ಕೇತ್ರ ಕಡೆಗೆ. ಪ್ರತಾಪ್ ಶೆಟ್ಟರ್ ಸಾಮ್ರಾಜ್ಯದಲ್ಲಿ ಹೋರಾಟಕ್ಕೆ ಹೋಗುವಾಗ ಅವ್ರದ್ದು ಏನಂತೇಳಿ ಹೇಳಿ ಕೇಳಿದೆ, ಮುಂದೋ ಹಿಂದೆ ಬಪ್ಪಕ್ಕಾಗ್ತಿಲ್ಲ. ರೋಹಿತರಿಗೆ ಮತ್ತು ಶ್ರವಣಿಗೆ ಹೇಳಿದೆ, ಪ್ರತಾಪಣ್ಣ ಅಭಿಪ್ರಾಯ ಕೇಳ್ಕಣಿ. ಅಲ್ಲಿ ಹೊರಟ್ರ ಮೇಲೆ ಅದಕ್ಕೋಸ್ಕರ ಹೇಳೋದು, ಹಳೆ ಹುಲಿ ಅಂತೇಳಿ ಹೇಳ್ರು ಕೂಡ ಹಳೆಯರು ಯಾರ ಕೇಳ್ಬೇಡಿ, ಹಳೆ ಹುಲಿ ಅರ್ಥ ಅದಲ್ಲ. ಹಳೆ ಹುಲಿ ಅಂತೇಳಿ ಹೇಳ್ರೆ ಹೊರಟೈತ್ ಅಂತೇಳಿ ಹೇಳ್ರೆ ಅದು ತುದಿ ಮುಡ್ಸತ್ತಂತ ಲೆಕ್ಕ ಅದು. ಅದಕ್ಕೋಸ್ಕರ ಹಳೆ ಹುಲಿ. ಹೊಸ ಹುಲಿ ಮಸ್ತಿದ್ದು ಏನ್ ಗಬ್ ಕಬ್ದು ಕಂಡ್ರೆ ಸುದ್ದಿ ಇಲ್ಲ, ಕಡಿ ಕಂಡ್ರೆ ಸುದ್ದಿ ಇರುವುದಿಲ್ಲ. ಸೊ ಅದಕ್ಕೋಸ್ಕರ ಹೊಸ ಹುಲಿಗಳಂತೇಳಿ ಹೇಳಿ ಕೇಮ್ಕತ್ಲ ಪ್ರತಾಪಣ್ಣ ಅಂತ ಅಂತ ಒಂಚೂರು ಕೇಳ್ಕಣಿ ಅಂತ ಹೇಳಿದೆ. ಪ್ರತಾಪಣ್ಣ ಲೆಕ್ಕಾಚಾರ ಕ್ಲಿಯರ್ ಕೊಟ್ಟಿದ್ದಾರೆ, ಇಷ್ಟಿಷ್ಟು ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಯಾವುದೇ ರಾಜಕೀಯವಾಗ್ಲಿ, ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಲಿ, ಹೊರಟ್ರ ಮೇಲೆ ಅದು ಮಿಸ್ಟೇಕ್ ಆದ್ಮೇಲೆ ಅದು ಹಿಂಗೆ ಅಂಬ್ರಲ್ಲ ಅಂತೇಳಿ ಹೇಳಿ ಕೈದು ಮಾಡೋದಿದ್ರೆ ಮೊದಲೇ ತಿಳಿಸ್ಕಣಿ ಎಲ್ರಿಗೂ ಅಂತೇಳಿ ಹೇಳಿದೆ. ಎಲ್ಲರಿಗೂ ಎಲ್ಲರೂ ತಿಳಿಸಿ ಆಯ್ತು. ಅದಾದ್ಮೇಲೂ ನಮಗೊಂದು ಕ್ವಶನ್ ಇತ್ತು. ನಾನು ನಮ್ಮ ಕಾರ್ಯಕರ್ತರಿಗೆ ಕೇಳಿದೆ, ನಾವು ಯಾಕೆ ಪಾರ್ಟಿಯಿಂದ ಹೋರಾಟ ಮಾಡೋಕ್ಕಾಗ? ನಿಮ್ಗೇನತ್ತು ಕೆಲವು ಸರ್ತಿ ಕೇಂದ್ರೆ, ಸುಮಾರು ಸರ್ತಿ ಕಂಡೆ ನಾನು ಪಕ್ಷಾತೀತ ಹೋರಾಟ, ಪಕ್ಷಾತೀತ ಕೆಲಸಗಳು, ಸಾರ್ವಜನಿಕ ಕೆಲಸ, ದೇವಸ್ಥಾನ, ಶಾಲೆ ಇಂಥದ್ದೆಲ್ಲ ಮಾಡ್ತೀವಿ, ಪಕ್ಷಾತೀತವಾಗಿ ಮಾಡ್ತೀವಿ. ಯಾಕೆ ಕೇಂದ್ರೆ ಯಾರಿಗೆ ಎಡಿತ್ತೆ ಎಲ್ಲರೂ ಬರಲಿ ಅನ್ಕೊಂಡು. ಈ ಹೋರಾಟ ಎಲ್ಲ ಪಕ್ಷಾತೀತ ಮಾಡೋಕಾರ ಕೂಡಲೇ ಯಾರಿಗೆಲ್ಲ ಎಡುವುದಿಲ್ಲ ಹಗೂರ ತೇಲ್ಕೊಂಡ್ ಬಿಡ್ತಾರೆ ಮೆಲ್ಲ. ನಮಗೆ ಬಪ್ಪಕಾತಿಲ್ಲ ಅಂದಲ್ಲಿ ಹೇಳುವುದೇ ಇಲ್ಲ, ನಾನಿಲ್ಲ ಮಾರ್ರೆ ಅಂತೇಳಿ ಹೇಳಿ. ಪಕ್ಷ ನಿರ್ಣಯ ತಗೊಂಡಾಗ ನಿಮಗೆ ಪಕ್ಷದ ಕಾರ್ಯಕರ್ತನಿಗೆ ಅದು ಬದ್ಧತೆ ಆಗ್ತದೆ. ಆದರೆ ಸಲಹೆ ಏನು ಕೇಳಿದರೆ, ಪ್ರತಾಪಣ್ಣ ಹೊರಡ್ತ ಅಂತೇಳಿ ಹೇಳುವಾಗ ಅವರದ್ದೇ ಆದಂಥ ಬೆಂಬಲಿಗರು, ಅವರದ್ದೇ ಆದಂಥ ಹೋರಾಟಗಾರರ ತಂಡ, ತಂತ್ರಜ್ಞರ ತಂಡ, ಅವ್ರು ಹೇಳಿದರೆ ರಾಜ್ಯ ಮಟ್ಟದಲ್ಲಿ ಕೇಳುವ ಅಧಿಕಾರಿಗಳು, ರಾಜಕಾರಣಿಗಳು ಅವರೆಲ್ಲ ಇರ್ತಾರೆ. ಹಾಗಾಗಿ ಅವ್ರ ನೇತೃತ್ವದಲ್ಲಿ ಹೋಗುವಂತ ಮತ್ತೊಂದು ಸರ್ತಿ ನಿಶ್ಚಯ ಆಯಿತು.
ಆದ್ರೆ ಪ್ರತಾಪಣ್ಣನಿಗೆ ಈಗಲೂ ನಾನು ಮಾತು ಕೊಡ್ತೇನೆ, ಹೋರಾಟದ ನೇತೃತ್ವದಲ್ಲಿ ಹಿರಿಯರಾಗಿ ನೀವಿದ್ದೀರಿ. ಇಡೀ ಸಿದ್ದಾಪುರ ಮತ್ತು ಈ ಭಾಗದ ಫಲಾನುಭವಿ ರೈತರು ನಾವೆಲ್ಲರೂ ಒಟ್ಟಿಗಿರ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ನನ್ನ ಪಕ್ಷದ ಅಜೆಂಡಾವನ್ನು ನಿಮ್ಮ ಎದುರಿಗೆ, ಹಿರಿಯರಾದಂಥ ನಿಮ್ಮ ಎದುರಿಗೆ ಹೇಳಲೇಬೇಕು, ನಾನು ಹೇಳ್ತೇನೆ. ರಾಘಣ್ಣನಿಗೆ ಫೋನ್ ಮಾಡಿದ್ದೆ, ರಾಘಣ್ಣನು ಫೋನ್ ಮಾಡಿ ಕೇಳಿದರು, ಹೋರಾಟ ಇಟ್ಟಿದ್ರಂತಲ್ಲ ನಾನು ಬರಬೇಕಾ ಕೇಳಿದರು. ನಾನೊಂದು ಅವರಿಗೊಂದು ವಿಷಯ ಹೇಳಿದೆ, ಈ ಬದಿಗೆ ನೀರಿನ ಪ್ರಾಜೆಕ್ಟ್ಗಳನ್ನು, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನು ತಂತಂದು ರಾಶಿ ಹಾಕಿದಾರೆ ನೀವು ರಾಘಣ್ಣ, ಯಡಿಯೂರಪ್ಪರು ನೀವು. ನಿಮ್ಮ ಕೆಲಸ ತಂದು ಕೊಡೋದು, ಅದನ್ನು ಉಳಿಸ್ಕೊಂಬಕ್ಕೂ ನಮಗೆ ಎಡುವುದಿಲ್ಲ ಅಂತೇಳಿ ಹೇಳಿದ್ರೆ ನೀವೆಂತ ಹೋರಾಟಕ್ಕೆ ಬರ್ತೀರಿ? ಸೊ ಹಾಗಾಗಿ ಅದನ್ನ ಉಳಿಸ್ಕೊಳ್ಳುವಂಥ ಕೆಲಸ ನಾವು ಮಾಡ್ತೇವೆ. ಹೇಗೆ ಕೇಂದ್ರೆ, ಅಡ್ಡಾಕೋಕ್ ಹೋದರಿಗೆ ಕಾಲ್ ಮೆಟ್ಟುವಂಥ, ಕಾಲ್ ಮೇಲೆ ಜಪ್ಪುವಂಥ ಕೆಲಸ ನಾವು ಇಲ್ಲಿ ಮಾಡುತ್ತೆ, ಮೇಲ್ ಬಾಯಿ ಕಳುವತ್ತಿಗೆ ನೀವು ಅಧಿಕಾರಿಗಳಿಗೆ ಮೇಲಿನವರಿಗೆಲ್ಲ ಮಾತಾಡಿ ಸ್ಯಾಂಕ್ಷನ್ ಮಾಡಿ ನೀರು ಬಾಯಿಗೆ ಹಾಕಿ ಬಿಡಿ ಅಂತೇಳಿ ಹೇಳುವಂತ ಮಾತಾಡಿದೆ. ಹಾಗಿದ್ರೆ ನಾನು ಎಲ್ಲ ಸಚಿವರಿಗೂ ಮತ್ತು ಡಿ ಕೆ she ಅವರಿಗೂ ನಾನು ಮಾತುಕತೆ ಮಾಡ್ತೇನೆ, ಅಲ್ಲಿ ಯಾವುದೇ ಸಮಸ್ಯೆ ಆಗಬಾರ್ದು. ಇನ್ನೊಂದು ಪ್ರಾಜೆಕ್ಟ್ ಬೇಕಂತ ಡಿಮಾಂಡ್ ಇದ್ರೆ ಅದಕ್ಕೂ ಆಲೋಚನೆ ಮಾಡ್ತೇವೆ, ಹಿರಿಯರ ಮಾರ್ಗದರ್ಶನ ತಗೊಳ್ಳಿ, ಸೊ ಮಾತುಕತೆ ನಾನು ಹೋಗ್ತೇನೆ ಅಂತ ಹೇಳಿದ್ರು. ನಾನು ಹೇಳಿದೆ, ಅಗತ್ಯ ಮಾತುಕತೆ ನೀವು ಮಾಡಿ, ಹೋರಾಟ ನಾವಿಲ್ಲಿ ಮಾಡಿ ಬಂದ ಪ್ರಾಜೆಕ್ಟನ್ನು ಉಳಿಸ್ಕೊಂಬಕ್ಕೂ ಹಣೆ ಬರೆಯಲಿ ಅವರಿಗೆ ಅಂತ ಮಾತು ಬರೆದಿದ್ದಂಥ ವ್ಯವಸ್ಥೆ ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಸಹಿತ ಹೇಳಿದ್ದೇನೆ. ಸೊ ಹಾಗಾಗಿ ನನ್ನ ಪಕ್ಷದ ಸ್ಪಷ್ಟತೆ ಪ್ರತಾಪಣ್ಣನಿಗೆ ಈ ಸಂದರ್ಭದಲ್ಲಿ ಹೇಳುವುದು, ನಾವು ಮಾಡುವುದು ರೋಹಿತ್ ಶೆಟ್ರೆ, ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತನು ಈ ಹೋರಾಟಕ್ಕೆ ಬೆಂಬಲ ಕೊಡಲೇಬೇಕು. ಇದರಲ್ಲಿ ನಂಗೊಂಚೂರು ಮನಸ್ಸಿಲ್ಲ, ನಾನೊಂಚೂರು ಮುಲಾಜಿಗಿದ್ದೆ, ನಂಗೊಂಚೂರು ಹೇಳುವುದಿಲ್ಲ ಅನ್ನೋದು ನಮ್ಮ ಕಡೆಯಿಂದ ಯಾರಲ್ಲಿಯೂ ಬರಲಿಕ್ಕಿಲ್ಲ, ಬರಬಾರ್ದು. ಆ ಶಬ್ದ ಬಂದ್ರೆ ನಮ್ಮ ಸಂಖ್ಯೆ ಇಪ್ಪಕ್ಕಿಲ್ಲ. ಇದಿಷ್ಟು ಕ್ಲಿಯರ್ ಅಲ್ದ ನಮ್ದು? ಸೊ ಇದು ನಮ್ಮ ಸ್ಪಷ್ಟತೆ. ಅದ್ರ ಜೊತೆಗೆ ಹೋರಾಟದ ದಿಕ್ಕು ದಶೆಗಳು ನಿಮಗೂ ಗೊತ್ತಿತ್ತು ಪ್ರತಾಪಣ್ಣ ಜೀವನದ ಅನುಭವದಲ್ಲಿ. ಒಂದು ದಿವಸದ ಹೋರಾಟಕ್ಕೆ ಮಸ್ತ್ ಜನ ಬರ್ತಾರೆ, ಎರಡನೇ ದಿವಸದಿಂದ ಒಂಚೂರು ಹೆಚ್ಚು ಕಮ್ಮಿ ಆಪು ಶುರು ಆತು, ಮದಿ ಶುರು ಆತು, ಮನ್ಕಲ್ ಶುರು ಆತು, ಸಮನು ಶುರು ಆತು, ಚೂರು ಬಪ್ಪರ್ ಕಮ್ಮಿ ಆತು. ಹೋರಾಟ ಕೂತದ್ದು ಬಿಸಿಲ ಕೂತಾರ ಅವ್ರು ಮಾತ್ರ ಇವತ್ತು ಬತ್ತೆ ನಾಳೆ ಬತ್ತೆ ಅಂತೇಳಿ ಹೇಳುವಂಥ ಪರಿಸ್ಥಿತಿ ಆಪಕಾಗ. ಅದೇನು ಹೋರಾಟಕ್ಕೆ ನೀವು ನಿಶ್ಚಯ ಮಾಡ್ತೀರಿ ಪ್ರತಾಪಣ್ಣ, ಅದಕ್ಕೆ ಅಷ್ಟಕ್ಕೂ ನಾವು ಬೇರೆ ಎಲ್ಲ ಕೆಲಸವನ್ನು ಬಿಟ್ಟು ಬರುವಂಥ ಈ ಯೋಜನೆಯನ್ನು ಉಳಿಸ್ಕೊಳ್ಳುವಂಥ ಬದ್ಧತೆ ಮತ್ತು ಸಿದ್ಧತೆಯನ್ನು ನಾವು ಮಾಡ್ತೇವೆ. ಒಂದು ಸ್ಪಷ್ಟ ಆಗ್ಬೇಕಾದ್ದು ಏನು ಕೇಳಿದ್ರೆ, ಮೂರ್ಖತನಗಳು ಮಸ್ತ್ ಆತ ಬಂತು, ಮಸ್ತ್ ಆತ ಬಂತು. ಶಾಲೆ ಮಕ್ಕಳು ಸಹಿತ ಹಿಂಗೆ ಮಾಡೋಕ್ಕಾಗೈತೆ ಅಂತ ಹೇಳುವಂಥ ವ್ಯವಸ್ಥೆ ಆತ ಬಂತು. ನಾನೂ ಸಹಿತ ತುಂಬ ಜನಕ್ಕೆ ಕೇಳಿದೆ, ನಂಗಂತೂ ಯಾರ ಬಗ್ಗೂ ಬೇಜಾರಿಲ್ಲ, ನಾನು ಎಲ್ಲರನ್ನೂ ಕರ್ಕೊಂಡೇ ಹೋಯ್ಕೊಂಬಾರ. ಟಿ ವಿಯಾಗೂ ಕೇಂದ್ರ ಅವ್ರಂಬರಲ್ಲ ಇವ್ರಂಬರಲ್ಲ ಅಂತ ಕೇಂದ್ರ. ನಾ ಹೇಳಿದೆ ಅವ್ರಂಬರ್ ಇವ್ರಂಬರನ್ನು ಸಹಿತ ಕರ್ಕೊಬಂದು ಡ್ಯಾಮ್ ತೋರಿಸಿ, ನೀವು ಹೇಳ್ತಾ ಇರೋ ಲೆಕ್ಕಾಚಾರ ಬೇರೆ, ಇಲ್ಲ ಹರಿತಾ ಇರೋ ನೀರು ಬೇರೆ ಅಂತೇಳಿ ಹೇಳಿ ತೋರಿಸಿ ಅವರನ್ನು ಒಪ್ಪಿಸಿ ಮತ್ತು ವಾಪಸ್ ಪ್ರಾಜೆಕ್ಟ್ ತರಲೇಬೇಕು. ಇದೇ ನಮ್ಮ ಬದ್ಧತೆ, ಇದೇ ನಮ್ಮ ಸಿದ್ಧತೆ. ಹಾಗಾಗಿ ಅವರೆಲ್ಲರನ್ನೂ ಕರ್ಕೊಬತ್ತು, ಯಾರನ್ನೂ ದೂರುದಿಲ್ಲ. ಆ ಹೋರಾಟ ಅನ್ನುವಂಥದ್ದು ಬಲವಾಗಿ ಆಯ್ದೆ ಹೋದೇ ಇದ್ರೆ, ಸ್ವಲ್ಪ ದಿವಸ ಹೋರಾಡ್ತಾರೆ, ನಾಲ್ಕು ದಿವಸ ಹಾರ್ತಾರೆ, ಕಡಿಕೆಲ್ಲಿ ಹೋತ್ರ ಅಂತೇಳಿ ಅನ್ಸ್ಕೊಂಡ್ಬಿಟ್ರೆ ಕಡೆಗೆ ಅವ್ರು ಹೇಳದ್ದೇ ಆಯ್ಬಿಡುತ್ತೆ. ಇದು ನಮಗೆಲ್ರಿಗೂ ನೆನಪಿರ್ಬೇಕಾದಂಥ ಮಾತು. ಹಾಗಾಗಿ ಹೋರಾಟವನ್ನು ಸ್ಪಷ್ಟ ಸ್ವರೂಪದಲ್ಲಿ ತಗೊಂಡು ಹೋಗಂತ ನಿಮ್ಮ ನೇತೃತ್ವಕ್ಕೆ ಇಡೀ ಕ್ಷೇತ್ರದ, ಪುನಃ ಮಾತು ಹೇಳ್ತಾ ಇದ್ದೇನೆ, ಇದು ಸಿದ್ದಾಪುರಕ್ಕೆ ಮಾತ್ರ ಸೀಮಿತ ಮಾಡೋದಿಲ್ಲ, ಇಡೀ ಬೈಂದೂರು ಕ್ಷೇತ್ರದ ಪ್ರತಿಯೊಬ್ಬ ನಾಗರಿಕನು ಈ ಹೋರಾಟಕ್ಕೆ ಒಳಗೊಳ್ಳುವಂತೆ, ಪಾಲ್ಗೊಳ್ಳುವಂತೆ ಮಾಡುವಂಥ ತಯಾರಿಯನ್ನು ನಾವು ಮಾಡ್ತೇವೆ. ಕಳೆದ ಸರ್ತಿ ದೋಣಿ ಹೋರಾಟ ಆಯ್ತು, ನಾಡ ದೋಣಿ ಮೀನುಗಾರರಿಗೆ ಅನ್ಯಾಯ ಆಗ್ತಿದೆ ಅಂತ ಹೇಳಿ ಸಿದ್ದಾಪುರದಲ್ಲೊಂದು ಮೀಟಿಂಗ್ ಮಾಡಿದ್ದೇವೆ. ಇಲ್ಲಿನ ನಮ್ಮ ಕಾರ್ಯಕರ್ತರ ಇದರಲ್ಲಿ ಏನು ಕೇಳಿದ್ರೆ, ಅಲ್ಲಿಯ ಹೋರಾಟಕ್ಕೆ ನಾವು ಹೋಗಿದೆ, ಅವ್ರಿಗೆ ಬೆಂಬಲ ಕೊಡದೇ ಇದ್ರೆ ಒಬ್ಬೊಬ್ಬರಿಗೆ ಅನ್ಯಾಯ ಪತಿ ಅವ್ರು ಮಾತ್ರ ಹೋರಾಡೋದಾ? ಸೊ ಹಾಗಾಗಿ ಆ ಹೋರಾಟಕ್ಕೂ ಇಲ್ಲಿ ಮೀಟಿಂಗ್ ಮಾಡಿತ್ತು ನಾವು, ಇಡೀ ಕ್ಷೇತ್ರವಾಗಿ ಮರವಂತೆಯಲ್ಲಿ ಹೋರಾಟ ಮಾಡೋದು, ಆ ಪ್ರಾಜೆಕ್ಟ್ ಆಗಬೇಕು ಅಂತೇಳಿ ಹೇಳಿ ಎಲ್ಲ ಇಲ್ಲಿನ ಕಾರ್ಯಕರ್ತರು ನಮ್ಮ ಯಾಕೆ ಎಷ್ಟೋ ಜನ ಕಾರ್ಯಕರ್ತರು ಸೇರಿದ್ರು, ಕಡೆಗೆ ಅದು ಪ್ರಾಜೆಕ್ಟ್ ಸ್ಯಾಂಕ್ಷನ್ ಆಯ್ತು, ಅದ್ರ ಯೋಚನೆ ಆಗಲಿಲ್ಲ. ಅದೇ ರೀತಿ ಸಿದ್ದಾಪುರಕ್ಕಾದ ಅನ್ಯಾಯಕ್ಕೆ ಈ ಭಾಗದ ನೀರು ಫಲಾನುಭವಿಗಳು ಮಾತ್ರ ಹೋರಾಟ ಅನ್ನೋ ಪ್ರಶ್ನೆ ಇಲ್ಲ, ಇಡೀ ಕ್ಷೇತ್ರ ಇದರ ಹೋರಾಟದ ಬೆನ್ನಿಗಿದೆ ಮತ್ತು ಆ ಹೋರಾಟವನ್ನು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗುವುದೇ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಸೊ ಇದೆಲ್ಲವನ್ನು ಹೇಳ್ತಾ ನನಗೆ ಬಹುಶಃ ಬಂಗಾರಪ್ಪರು ಅಂತ ಅಂದ್ಕೊಳ್ತೇನೆ, ಪ್ರತಾಪಣ್ಣನೇ ಅವರ ಅನುಭವದಲ್ಲಿ ನೆನ್ಪು ಮಾಡಬೇಕು. ನೀರಿಗೆ ಹೋರಾಡ್ತಾ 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 ಕಾನೂನು ಮತ್ತೊಂದು ಬಲ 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 ಆತ ಹೋರಾಟ ಚಪ್ಪೆ ಅಪ್ಪು ಶುರುವಾಯ್ತು. ಏನು ಮಾಡ್ರು ಆಗ್ತಿಲ್ಲ. ಲಾಸ್ಟಿಗೆ ಹಿರಿಯ ನಾಯಕರು ಹೇಳಿರೋದು, ಅಧಿಕಾರಿಗಳು ನಿಮ್ಮ ನೀರಿನ ವಿಷಯಕ್ಕೆ ಬಂದರೆ ಅದನ್ನು ಯಾರು ವಿರೋಧ ಮಾಡ್ರೆ ಬೇಲಿ ಗುಟ್ಟು ತಕ್ಕ ಬೆರ್ಸಿ ಅಂತೇಳಿ ಹೇಳುವಂಥ ಮಾತನ್ನು ಆ ಸಂದರ್ಭದಲ್ಲಿ ಬಂಗಾರಪ್ಪರಂತ ನನ್ನ ನೆನಪು ಅವ್ರು ಹೇಳಿದ್ದಾರೆ. ನಮ್ಮ ಬದುಕಿಗೆ ನಮ್ಮ ಅಸ್ತಿತ್ವಕ್ಕೆ ಬಂದಾಗ ನಾವು ಯಾಸು ಮಾಡ್ತಾ ಇಕೊಂಡ್ರೆ ಆಗೋದೇ ಇಲ್ಲ, ಬೇಕಾದ ತಯಾರಿಗೆ ಹೋಗ್ಬೇಕಾಗ್ತದೆ. ಆರ್ ಹೊರಡುವತ್ತಿಗೆ ಯಾರೋ ಗಾಳಿ ಹಾಕ್ರ ವಾಟ್ಸಪ್ಪಿಗೆ ಸಮಾಧಮ್ ಹಾಕ್ರ ಅಂತೇಳಿ ಹೇಳಿ ಹೋಯ್ ಹಾರ್ರೆ ನೀವು ಹೊಂಡಕ್ಕೆ ಬೀಳೋದು. ಹೋಪತಿಗೆ ಪೂರ್ತಿ ತಯಾರಿಯಲ್ಲೇ ಹೋಗ್ಬೇಕು. ಅದಕ್ಕೋಸ್ಕರ ಹಿರಿಯರ ಮಾರ್ಗದರ್ಶನವನ್ನು ಕಾದಿದ್ದೇವೆ. ಹಿರಿಯರು ಬಂದಿದ್ದಾರೆ, ಇಡೀ ಕ್ಷೇತ್ರದ ಜನ ಒಟ್ಟಾಗಿದ್ದಾರೆ. ಮುಂದಿನ ಹಂತ ಏನು, ಯಾವಾಗ ಅನ್ನುವಂಥದ್ದನ್ನು ನೀವು ಹಿರಿಯರು ಹೇಳಿದ ಮಾರ್ಗದರ್ಶನದಲ್ಲಿ ಹೋಗ್ತೇವೆ. ಆದರೆ ಎಟ್ the end finally ಏನಕ್ಕೆ ಅಂದರೆ ಈ ಯೋಜನೆ ಅನ್ನುವಂಥದ್ದು ಒಂದು ಚೂರೂ ಬದಲಾವಣೆ ಆಗದೆ ಅದೇ ರೀತಿಯಲ್ಲಿ ನೀರು ತುದಿ ಮುಟ್ಟಬೇಕು. ಇದೆಲ್ಲವನ್ನು ಮಾಡಿ ಮತ್ತೆ ನಮ್ದು ಅಡ್ಜಸ್ಟ್ಮೆಂಟ್ ಇದಿಲ್ಲ, ಎರಡು ಗ್ರಾಮ ಬಿಡುವ, ಈಚೆ ಬದೆ ಮಾಡುವ, ಅದಕ್ಕೆ ನಾವಿಲ್ಲ. ಒಂದು ಸರ್ತಿ ಇದೇ ಆಸ್ it is project ಪ್ರಕಾರ ತುದಿಗೆ ನೀರು ಬಿಟ್ಬೇಕು. ನೀವು ಬುದ್ಧಿವಂತರು, ನೀವು ಗೊತ್ತಿದ್ದಾರ, ನೀವು ತಾಕತ್ತಿದ್ದಾರ, ಈ ಪ್ರಾಜೆಕ್ಟ್ ಆಪತ್ತಿಗೆ ಒಂಚೂರು ಮಾತಾಡ್ಲಿಕ್ಕಿದ್ದಿತ್ತಲ್ಲ ಹಾಗೆ ಹಿಂಗೆ ಅಂತೇಳಿ ಹೇಳಿ. ಪ್ರಾಜೆಕ್ಟ್ ಆಯ್, ಸ್ಯಾಂಕ್ಷನ್ ಆಯ್, ಎರಡು ಸತಿ ಟೆಂಡರ್ ಆಯ್, ಕೆಲಸ ಶುರುವಾಯ್, ಅರ್ಧ ಮುಗ್ದಳಿಗೆ ಬಂದು ಅಲ್ಲಿಂದಲ್ಲ ಇಲ್ಲಿಗೆ ಮಾಡಿ ಅಂತೇಳಿ ಹೇಳೋದು. ಅದ್ರ ಜೊತೆ ಎಲ್ಲಿಂದ ಎಲ್ಲ ಆಯ್ತು ಅದನ್ನಾರು ನಿಲ್ಲಿಸಿ ಉಳಿದೆಲ್ಲ ಕೆಲಸ ಆತೇರಿ ಅಂದಿರ್ಯಾ, ಇಡೀ ಕೆಲಸ ನಿಲ್ಸೋದು ಇದು ಖಂಡಿತ ದೇವ್ರು ಮೆಚ್ಚುವಂಥ ಕೆಲಸ ಅಲ್ಲ, ಇದು ಖಂಡಿತ ದೇವ್ರು ಮೆಚ್ಚುವಂಥ ಕೆಲಸವಲ್ಲ. ಆದ್ರೆ ಕೊನೆಗೆ ದೇವ್ರು ಇಲ್ಲಿ ಬಂದ್ಕೊಂಡು ಹೋರಾಟ ಮಾಡೋಕೋತಿಲ್ಲ, ಹೋರಾಟ ನಾವು ಮಾಡ್ರೆ ದೇವ್ರು ನಾಳೆ ಫಲ ಕೊಡ್ತಾ. ಸೊ ಇದು ನಮ್ಮ ನಂಬಿಕೆ ಅಂತೇಳಿ ಹೇಳ್ತಾ ಹಿರಿಯರ ನೇತೃತ್ವದ ಈ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಮತ್ತು ಎಲ್ಲಾ ರೀತಿಯಿಂದ ಅದಕ್ಕೆ ಭಾಗವಹಿಸುವಿಕೆಯನ್ನು ಮತ್ತೊಮ್ಮೆ ಖಚಿತಪಡಿಸ್ತಾ ಮುಂದಿನ ಹೋರಾಟದ ದಾರಿ, ಒಂದು ಹೋರಾಟ ಆಯ್ತಲ್ಲ ಇನ್ನೇನಾದ್ರು ಚೇಂಜ್ ಅಕ್ಕ ಕೇಂದ್ರ ಹೇಳಿರೋ ಆಯ್ತಲ್ಲ, ಇನ್ನೇನಾದ್ರು ಚೇಂಜ್ ಆತ್ತ, ಈ ಹೋರಾಟದಿಂದ ಚೇಂಜ್ ಆತ್ತ, ಇಲ್ಲಿ ಎಂತದ್ದೀಗ ಇಲ್ಲಿ ಶುರು ಅದ್ದು ಓ ಇದ್ರ ಭಕ್ತರ ಹೆರಿಗೆ ಇಟ್ಟತ್ರ ಸಮ ಜನ ಅಂತೇಳಿ ಹೇಳಿ ಒಂದು ಅಂದಾಜಾಯ್ತು. ಬಿಡುದಿಲ್ಲ ಅನ್ನುವಂಥ ಸಂದೇಶ ಹೋಗ್ಬೇಕಿದ್ರೆ ಮುಂದಿನ ಹಂತ ಏನಂತೇಳಿ ಹೇಳಿ ಈ ವೇದಿಕೆ ಇಳಿಕಿದ್ರ ಮೊದಲೇ ಹೇಳಿ ಇಳಿಬೇಕು. ಇವತ್ತಿನ ಯೋಜನೆ ಏನ್ ಮಾಡ್ತೀರಿ ಮಾಡಿ, ಮುಂದಿನ ಹಂತ ಏನು, ಇನ್ನ ಇಷ್ಟು ದಿವಸದಲ್ಲಿ ಇಂಥದ್ದು, ಇನ್ನು ಇಷ್ಟು ದಿವಸದಲ್ಲಿ ಇಂಥದ್ದು, ಕೊನೆಗೆ ಅದು ಯಾವ ಸ್ವರೂಪದ ಹೋರಾಟಕ್ಕಾದ್ರೂ ನಾವು ಇಳಿತೇವೆ, ಹಿಂದೆ ಹೋಗುದಿಲ್ಲ ಅನ್ನುವಂಥ ಸಂದೇಶ ಮೇಲೆ ಹೋದ್ರೆ ಮಾತ್ರ ಏನಾದ್ರೂ ಬದಲಾವಣೆ ಕಾಣಬಹುದು. ಸೊ ಹಾಗಾಗಿ ತಮ್ಮ ಹಿರಿಯರೆಲ್ಲರ ಆಶೀರ್ವಾದವನ್ನು ಕೇಳ್ತಾ, ನೆರೆದಿರುವವರೆಲ್ಲರ ಸಹಕಾರವನ್ನು ಕೇಳ್ತಾ, ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ಫಲಿತಾಂಶ ರಿಸಲ್ಟ್ ಬರುವವರೆಗೆ ಹೋರಾಟ ಮಾಡ್ತೇವೆ, ನಾವೆಲ್ಲರೂ ಒಗ್ಗಟ್ಟಾಗಿರುವ ಅಂತೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ.